Hello friends, welcome to our YouTube channel. ನಾವು ಈಗಾಗಲೇ pronouns ಬಗ್ಗೆ ಅರ್ಥ ಮಾಡಿಕೊಂಡಿದ್ದೇವೆ. ಅದರ ಮುಂದುವರೆದ ಭಾಗ ಈ ಒಂದು ವಿಡಿಯೋದಲ್ಲಿ ನಾವು ಪ್ರೊನೌನ್ಸ್ಗೆ ಸಂಬಂಧಪಟ್ಟಂಥ ಅಡ್ಜೆಕ್ಟಿವ್ pronouns ಬಗ್ಗೆ ಅಧ್ಯಯನ ಮಾಡೋಣ. ಬನ್ನಿ, ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. Pronouns ಅಂದರೆ ಸರ್ವನಾಮಗಳು. ನಾಮಪದದ ಬದಲಾಗಿ ಬಳಸುವ ಪದಗಳೇ ಸರ್ವನಾಮಗಳು. ಅವು ನಿಮಗೆ ಈಗಾಗಲೇ ಅರ್ಥ ಆಗಿವೆ. I, we, you, he, she, it, they ಈ ಎಲ್ಲ ಪ್ರನೌನ್ಗಳಿಗೆ ಸಂಬಂಧಪಟ್ಟಂತಹ ಅಡ್ಜೆಕ್ಟಿವ್ ಪ್ರನೌನ್ಗಳನ್ನು ವಾಕ್ಯಗಳಲ್ಲಿ ಸರಿಯಾಗಿ ಬಳಸುವ ವಿಧಾನವನ್ನು ಕೂಡ ಅರ್ಥ ಮಾಡಿಕೊಳ್ಳೋಣ. ಅದಕ್ಕಿಂತ ಮುಂಚೆ ಅಡ್ಜೆಕ್ಟಿವ್ ಪ್ರನೌನ್ಗಳು ಯಾವುವು ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ನಮ್ಮ ಕನ್ನಡ ಭಾಷೆಯಲ್ಲಿ ನಾನು, ನನ್ನ, ನಾವು, ನಮ್ಮ, ನೀನು, ನಿನ್ನ, ನೀವು, ನಿಮ್ಮ, ಅವನು, ಅವನ, ಅವಳು, ಅವಳ, ಇದು, ಇದರ, ಅವರು, ಅವರ, ಹೀಗೆ ಇವುಗಳನ್ನು ಅರ್ಥ ಮಾಡಿಕೊಂಡಿರುತ್ತೇವೆ. ಇವುಗಳನ್ನು ನಾವು ಇಂಗ್ಲಿಷ್ನಲ್ಲಿ ನೋಡಿದಾಗ I, my, we, our, you, your, you, yours, he, his, she, her, it, its, they, their. ಅಂದರೆ ಐ ನಾನು, ಮೈ ನನ್ನ, ವಿ ನಾವು, ಅವರ್ ನಮ್ಮ, ಯು ನೀನು, ಯುವರ್ ನಿನ್ನ, ಯು ನೀವು, ಯುವರ್ಸ್ ನಿಮ್ಮ, ಹಿ ಅವನು, ಹಿಸ್ ಅವನ, ಸಿ ಅವಳು, ಹರ್ ಅವಳ, ಇಟ್ ಇದು, ಇಟ್ಸ್ ಇದರ, ದೇ ಅವರು, ದೇಯರ್ ಅವರ. ಈಗ ಒಂದು ಉದಾಹರಣೆ ನೋಡೋಣ. ಐಗೆ ಸಂಬಂಧಪಟ್ಟಂತ ಅಡ್ಜೆಕ್ಟಿವ್ ಪ್ರನೌನ್ ಆಗಿರುವ ಮೈ ಇದನ್ನ ಬಳಸುವಾಗ ನಾವು ಹೇಳ್ತಾ ಇರ್ತೀವಿ my father, my school, my book, my pen, my work, my car. ಅಂದರೆ ನನ್ನ ತಂದೆ, ನನ್ನ ಶಾಲೆ, ನನ್ನ ಪುಸ್ತಕ, ನನ್ನ ಲೇಖನಿ, ನನ್ನ ಕೆಲಸ, ನನ್ನ ಕಾರು ಅಂತ ಹೇಳ್ತಿರ್ಬೇಕಾದ್ರೆ ಮೈ ಎಂಬ ಅಡ್ಜೆಕ್ಟಿವ್ ಪ್ರೊನೌನ್ನ ಬಳಸ್ತೀವಿ. ಇಲ್ಲಿ ಯಾವತ್ತೂ ನಾವು ತಪ್ಪಾಗಿ I father, I school, I book, I pen, I work, I car ಅಂತ ಬಳಸಬಾರ್ದು. ಹೀಗೆ ವಿಗೆ ಸಂಬಂಧಪಟ್ಟಂಥ ಅಡ್ಜೆಕ್ಟಿವ್ ಪ್ರೊನೌನ್ ಆಗಿರುವ ಅವರನ್ನು ನಾವು ಹೀಗೆ ಬಳಸ್ತೀವಿ: Our country, our school, our home, our earth, our duty, our parents. ಅಂದರೆ ನಮ್ಮ ದೇಶ, ನಮ್ಮ ಶಾಲೆ, ನಮ್ಮ ಮನೆ, ನಮ್ಮ ಭೂಮಿ, ನಮ್ಮ ಕರ್ತವ್ಯ, ನಮ್ಮ ಪೋಷಕರು, ಹೀಗೆ ಬಳಸ್ತಾ ಇರ್ತೀವಿ. ಮುಂದಿನ ಉದಾಹರಣೆ ಗಮನಿಸಿ. ಹೀಗೆ ಸಂಬಂಧಪಟ್ಟಂಥ ಅಡ್ಜೆಕ್ಟಿವ್ ಪ್ರೊನೌನ್ his. ಅದನ್ನು ವಾಕ್ಯಗಳಲ್ಲಿ ಹೇಳಬೇಕಾದ್ರೆ ನಾವು his country, his school, his home ಅಂತ ಬಳಸ್ತೀವಿ. ಅಂದರೆ ಅವನ ದೇಶ, ಅವನ ಶಾಲೆ, ಅವನ ಮನೆ, his father, ಈ ರೀತಿ ಬಳಸ್ತಾ ಇರ್ತೀವಿ. ಇನ್ನು ಹರ್ಗೆ ಸಂಬಂಧಪಟ್ಟದ್ದು, ಸಾರಿ, ಸಿಗೆ ಸಂಬಂಧಪಟ್ಟಂಥ ಅಡ್ಜೆಕ್ಟಿವ್ ಪ್ರೊನೌನ್ ಹರ್. ಅದನ್ನು ನಾವು ಈ ರೀತಿ ಬಳಸ್ತೀವಿ: Her friend, her duty, her mother. ಅಂದರೆ ಅವಳ ಗೆಳೆಯ ಅಥವಾ ಗೆಳತಿ, ಅವಳ ಕೆಲಸ, ಅವಳ ತಾಯಿ. ಒಂದು ವೇಳೆ ನಾವು ಸಿ ಮದರ್ ಅಂತ ತಪ್ಪಾಗಿ ಬಳಸಬಾರ್ದು. ಸಿ ಮದರ್ ಅಂದರೆ ಏನಾಗುತ್ತೆ? ಅವಳು ತಾಯಿ ಅಂದಂಗಾಗುತ್ತೆ, ಅದು ತಪ್ಪಾಗುತ್ತೆ. ಅವಳ ತಾಯಿ ಆಗಬೇಕು, ಅವಳ ದೇಶ ಆಗಬೇಕು. ಅವಾಗ ಹರ್ ನೇಷನ್ ಅಂತ ಬಳಸ್ತೀವಿ, ಹರ್ ಕಂಟ್ರಿ ಅಂತ. ಈಗ ಮುಂದೆ ನಾವು ನಮ್ಮ ಪ್ರಾಥಮಿಕ ವಿದ್ಯಾರ್ಥಿಗಳಿಗೆ ಕಲಿಸ್ಬೇಕಾದ್ರೆ ಈ ರೀತಿ ನಾವು ನಿಧಾನವಾಗಿ ಅವರಿಗೆ ತಿಳಿಸಿಕೊಡ್ತಾ ಹೋಗಬೇಕು. I, my, we, our, you, your, you, yours, he, his, she, her, it, its, they, their. ಅದನ್ನು ನಾವು ಮಾತೃಭಾಷೆಯಲ್ಲಿ ನಾನು, ನನ್ನ, ನಾವು, ನಮ್ಮ, ನೀನು, ನಿನ್ನ, ನೀವು, ನಿಮ್ಮ, ಅವನು, ಅವನ, ಅವಳು, ಅವಳ, ಇದು, ಇದರ, ಅವರು, ಅವರ ಅಂತ ಹೇಳ್ತಾ ಹೋಗಬೇಕು. ಈಗ ಒಂದಿಷ್ಟು ಎಕ್ಸಾಂಪಲನ್ನು ನೋಡೋಣ. ಸ್ಕ್ರೀನ್ ಮೇಲೆ ನೋಡಿ. Write the correct possessive pronoun ಅಥವಾ ಅಡ್ಜೆಕ್ಟಿವ್ ಪ್ರೊನೌನ್.
ಇಲ್ಲಿ ಮೊದಲನೇ ವಾಕ್ಯ ಗಮನಿಸಿ. I go with dash dash father. ಈ ವಾಕ್ಯದಲ್ಲಿ ಐಗೆ ಸಂಬಂಧಪಟ್ಟಂಥ ಅಡ್ಜೆಕ್ಟಿವ್ ಪ್ರೊನೌನ್ ಅನ್ನು ಬರಿಬೇಕು. ಎರಡನೇ ವಾಕ್ಯ ನೋಡಿ, we go to dash dash school. ಇಲ್ಲಿ ಕೂಡ ವಿಗೆ ಸಂಬಂಧಪಟ್ಟಂತ ಆಲ್ರೆಡಿ ನಾವು ಡಿಸ್ಕಷನ್ ಮಾಡಿದ್ದೀವಿ ಅಲ್ವಾ, ಆ ವಿಗೆ ಸಂಬಂಧಪಟ್ಟಂತ ಅಡ್ಜೆಕ್ಟಿವ್ ಪ್ರೊನೌನ್ನ ಇಲ್ಲಿ ಬರಬೇಕು. ಅಂದರೆ I, my, we, hour ಈ ರೀತಿ ಹೇಳಿದೆ ಅಲ್ವಾ, ಆ ಅಡ್ಜೆಕ್ಟಿವ್ ಪ್ರೊನೌನ್ ಅನ್ನ ಇಲ್ಲಿ ಬಳಸಬೇಕು. ಈಗ ಅಲ್ಲಿ ಸರಿಯಾಗಿ ಅದನ್ನು ಬಳಸಿದರೆ ಯಾವ ರೀತಿ ಅರ್ಥ ಆಗುತ್ತೆ ನೋಡಿ. I go with my father. Yes, ಇಲ್ಲಿ ಮೈ ಅನ್ನೋದನ್ನು ತುಂಬಬೇಕು. ಯಾಕೆ? ಐಗೆ ಸಂಬಂಧಪಟ್ಟಂತ ಅಡ್ಜೆಕ್ಟಿವ್ ಪ್ರೊನೌನ್ ಮೈ ಇದೆ, ಹಾಗಾಗಿ ಇಲ್ಲಿ my father is a right. ಎರಡನೇ ವಾಕ್ಯ ನೋಡಿ, we go to dash dash school. We go to our school. Yes, ವಿಗೆ ಸಂಬಂಧಪಟ್ಟಂತ ಅಡ್ಜೆಕ್ಟಿವ್ ಪ್ರೊನೌನ್ ಅವರ್. ನಾವು ನಮ್ಮ ಶಾಲೆಗೆ ಹೋಗುತ್ತೇವೆ. ಮೊದಲನೇ ವಾಕ್ಯದ ಅರ್ಥ ನಾನು ನನ್ನ ತಂದೆಯ ಜೊತೆಗೆ ಹೋಗುತ್ತೇನೆ, ನನ್ನ ತಂದೆ, ಸರಿನಾ? ಹೀಗೆ ಮುಂದಿನ ಒಂದು ಉದಾಹರಣೆ ನೋಡಿ. You tell me dash dash name. ಯುಗೆ ಸಂಬಂಧಪಟ್ಟಂತ ಅಡ್ಜೆಕ್ಟಿವ್ ಪ್ರೊನೌನ್ ಏನಿದೆ ಪಕ್ಕದಲ್ಲಿದೆ ನೋಡಿ, you, your. Yes, you tell me your name. ನೀನು ನನಗೆ ನಿನ್ನ ಹೆಸರು ಹೇಳುತ್ತೀ. ನಾಲ್ಕನೇ ವಾಕ್ಯ ನೋಡಿ, you do dash dash work. You do yours work. ನೀವು ನಿಮ್ಮ ಕೆಲಸ ಮಾಡುತ್ತೀರಿ. ಹೀಗೆ ನಾವು ಎಲ್ಲ ಪ್ರೊನೌನ್ಗಳ ಅಡ್ಜೆಕ್ಟಿವ್ ಪ್ರೊನೌನನ್ನು ಬಳಸ್ತಾ ಹೋಗಬೇಕು. ಈಗ ನೆಕ್ಸ್ಟ್ ಉದಾಹರಣೆ ನೋಡಿ, he lost dash dash pen. ಹೀಗೆ ಸಂಬಂಧಪಟ್ಟಂತ ಅಡ್ಜೆಕ್ಟಿವ್ ಪ್ರೊನೌನ್ ಯಾವುದು? His. ಹಿ ಅಂದರೆ ಅವನು, ಹಿಸ್ ಅಂದ್ರೆ ಅವನ. ಇಲ್ಲಿ ವಾಕ್ಯದಲ್ಲಿ ನೋಡಿ, he lost his pen. He lost his pen. ಅವನು ಅವನ ಪೆನ್ನನ್ನು ಕಳೆದುಕೊಂಡನು. ಮುಂದಿನ ವಾಕ್ಯ ನೋಡ್ರಿ, she writes in dash dash book. ಇದಕ್ಕೆ ಸರಿಯಾದ ಉತ್ತರ ಸಿಗೆ ಸಂಬಂಧಪಟ್ಟಿದ್ದು. ನಾವು ಹೇಳ್ತಾ ಇರ್ತೀವಲ್ಲ, I, my, you, your, ಹಾಗಾಗಿ she, her. She writes in her book. ಅವಳು ಅವಳ ಪುಸ್ತಕದಲ್ಲಿ ಬರೆಯುತ್ತಾಳೆ. ಮುಂದಿನ ಉದಾಹರಣೆ, it walks on dash dash legs.
ಇಟ್ಗೆ ಸಂಬಂಧಪಟ್ಟಂತ adjective pronoun. It walks on its legs. ಇದು ಇದರ ಕಾಲುಗಳ ಮೇಲೆ ನಡೆಯುತ್ತದೆ. ಮುಂದಿನ ವಾಕ್ಯ ನೋಡ್ರಿ, They go to dash dash homes. ದೇಗೆ ಸಂಬಂಧಪಟ್ಟಂತ ಅಡ್ಜೆಕ್ಟಿವ್ ಪ್ರೊನೌನ್ they, there ಅಂತ ಹೇಳಿದ್ದೀವಿ ಅಲ್ವಾ, ಅದೇ they go to their homes. ಅವರು ಅವರ ಮನೆಗಳಿಗೆ ಹೋಗುತ್ತಾರೆ. ಈ ರೀತಿ ನಾವು ಆ ಅಡ್ಜೆಕ್ಟಿವ್ ಪ್ರೊನೌನ್ಸನ್ನು ಆ ಯಾವ pronouns ಸಂಬಂಧಪಟ್ಟಿದೆಯೋ ಆ ಪ್ರೊನೌನ್ಗೆ ಸಂಬಂಧಪಟ್ಟಂಥ ಅಡ್ಜೆಕ್ಟಿವ್ ಪ್ರೊನೌನನ್ನು ಆ ವಾಕ್ಯದಲ್ಲಿ ಬಳಸ್ತಾ ಹೋಗಬೇಕು. ಇದನ್ನು ವಿದ್ಯಾರ್ಥಿಗಳಿಗೆ ಮತ್ತಷ್ಟು ಮತ್ತಷ್ಟು ಎಕ್ಸಾಂಪಲ್ಗಳನ್ನು ಕೊಡ್ತಾ ಹೋದರೆ ಅವರಿಗೆ ಅರ್ಥ ಆಗುತ್ತೆ. ಅವರಿಗೆ ಮುಖ್ಯವಾಗಿ ನಾವು ಇದನ್ನು ಡ್ರಿಲ್ಸ್ ಮಾಡಿಸ್ಬೇಕು. I, my, we, our, you, your, you, yours, he, his, she, her, it, its, they, their ಅಂತ ಅವರಿಗೆ ಪ್ರಾಕ್ಟೀಸ್ ಮಾಡಿಸ್ಬೇಕು. ಯಾವಾಗ ವಾಕ್ಯದಲ್ಲಿ ಯಾವ ಪ್ರೊನೌನ್ ಬಂದಿರುತ್ತೋ ಆ ಪ್ರೊನೌನ್ಗೆ ಸಂಬಂಧಪಟ್ಟಂಥ ಅಡ್ಜೆಕ್ಟಿವ್ ಪ್ರೊನೌನ್ನ ಮಾತ್ರ ತುಂಬಬೇಕು. ಕೆಲವೊಮ್ಮೆ ಹೇಗಾಗುತ್ತೆ ಅಂದರೆ, ಉದಾಹರಣೆ ನೋಡ್ರಿ, he lost his pen, ಇದು right. He lost my pen, ಅವನು ನನ್ನ ಪೆನ್ನನ್ನು ಕಳೆದುಕೊಂಡನು ಅಂತ ಇದು ಆಗುತ್ತೆ. ಬಟ್ ಸರಿಯಾಗಿ ನಾವು ನೋಡಿದರೆ ಅಡ್ಜೆಕ್ಟಿವ್ ಪ್ರೊನೌನ್ ಹೇಳುವಾಗ ಹೀಗೆ ಸಂಬಂಧಪಟ್ಟಂಥದ್ದನ್ನು ಮಾತ್ರ ಅಲ್ಲಿ ನಾವು ಫಿಲ್ ಮಾಡಬೇಕು. ಅಂದರೆ ಹೀಗೆ ಸಂಬಂಧಪಟ್ಟಂಥ ಅಡ್ಜೆಕ್ಟಿವ್ ಪ್ರೊನೌನ್ ಆಗಿರುವ ಹಿಸ್ ಅನ್ನೋದನ್ನು ಬಳಸಬೇಕು. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಎಕ್ಸಾಂಪಲ್ಗಳನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು.